ಸರ್ಕಾರಿ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಮಾಡೋದ್ರಲ್ಲಿ ನಮ್ಮ ಚಿಕ್ಕಮಗಳೂರು ಆರೋಗ್ಯ ಇಲಾಖೆ ಗುರಿ ಸಾಧಿಸಿದಿರಿ, ಕರೆಕ್ಟ್ ಒಪ್ಕೊಂತೀನಿ. ಆದರೆ ಡೆಂಗೂನಲ್ಲಿ ಈಗಾಗಲೇ ನಾವು ಉಸ್ತುವಾರಿ ಸಚಿವರು ನಾವು ಭೇಟಿ ಕೊಟ್ಟಿದ್ವಿ, ನಾನೊಂದಿನ ಭೇಟಿ ಕೊಟ್ಟಿದ್ದೀನಿ, ಡಿ ಎಚ್ ಜೊತೆ ಮೀಟಿಂಗ್ ಮಾಡಿದ್ದೀವಿ, ಡಿ ಸಿ ಮೀಟಿಂಗ್ ಮಾಡಿದ್ದಾರೆ, ನಗರಸಭೆಯವರು ನೀವೆಲ್ಲ ಒಟ್ಟೊಟ್ಟಿಗೆ ಮೀಟಿಂಗ್ ಮಾಡಿದ್ವಿ. ಆದರೆ ಡೆಂಗು ನಿಯಂತ್ರಣ ರಾಜ್ಯದಲ್ಲಿ ನಮ್ದು ಎರಡನೇ ಸ್ಥಾನದಲ್ಲಿದೆ. ಬೇರೆ ಅಭಿವೃದ್ಧಿ ನಮ್ದು ಎರಡನೇ ಸ್ಥಾನಕ್ಕೆ ಹೋದ್ರೆ ಟೇಬಲ್ ಕೊಟ್ಟು ಅಭಿನಂದಿಸ್ಬೋದಿತ್ತು. ಆದರೆ ಡೆಂಗು ಪ್ರಕರಣದಲ್ಲಿ ನಮ್ದು ಎರಡನೇ ಸ್ಥಾನಕ್ಕೆ ಹೋಗಿರೋದು ನಮಗೊಂಥರ ಬಹಳ ಮನಸ್ಸಿಗೆ ಖೇದ ಉಂಟಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಡೆಂಗು ಬಂದ್ಮೇಲೆ, ಫೀವರ್ ಬಂದ್ಮೇಲೆ ಡಾಕ್ಟರ್ಗಳು ಅದಕ್ಕೆ ಚಿಕಿತ್ಸೆ ಕೊಡ್ತಾರೆ, ಗುಣ ಕೊಡ್ತಾರೆ, ಅದು ಕರೆಕ್ಟ್. ಆದ್ರೆ ಆ ಡೆಂಗು ನಿಯಂತ್ರಣ ಮಾಡೋದು, ಡೆಂಗು ಕಡಿಮೆ ಮಾಡೋದಕ್ಕೆ ಈಗ ಸತತವಾಗಿ ಮೇ ಜೂನ್ ಎರಡು ತಿಂಗಳಲ್ಲಿ ನಮಗೆ ನೀವು ಹೇಳಿದ್ರಿ ಎರಡು ತಿಂಗಳಲ್ಲಿ ಕಡಿಮೆ ಆಗ್ತದೆ, ಮೇ ಜೂನ್ ನಂತರ ಕಡಿಮೆ ಆಗ್ತದೆ ಅಂತ ಹೇಳಿದ್ರಿ. ಆದ್ರೆ ಈ ಜುಲೈ ಫಸ್ಟ್ ವೀಕಲ್ಲಿ ನೀವು ಕೊಟ್ಟಿರೋ ರಿಪೋರ್ಟ್ ಪ್ರಕಾರನೇ ಈಗ ಮತ್ತೆ ಜಾಸ್ತಿನೇ ಇದೆ, ಕಡಿಮೆ ಆಗಿಲ್ಲ. ಅದಕ್ಕೆ ನಾನು ಮೊನ್ನೆ ಡಿ ಸಿ ಅವ್ರ ಹತ್ರ ಮಾತಾಡಿ ಖಾಸಗಿ ಆಸ್ಪತ್ರೆ ರಿಪೋರ್ಟ್ ತರಿಸ್ಕೊಳ್ಳಿ ಅಂತ ಹೇಳಿದೆ. ಯಾಕಂದ್ರೆ ನೀವು ಕೊಡೋ ವರದಿ ಕೇವಲ ಸರ್ಕಾರಿ ಆಸ್ಪತ್ರೆಗಳ ವರದಿ ಮಾತ್ರ ಕೊಡ್ತೀರಾ, ಆದ್ರೆ ಖಾಸಗಿ ಆಸ್ಪತ್ರೆಗಳ ವರದಿಗಳು ಸರಿಯಾದ ಮಾಹಿತಿ ಸಿಗಲ್ಲ ಅಂತೇಳಿ ನಾನು ಖಾಸಗಿ ಆಸ್ಪತ್ರೆಯ ಫಿಸಿಷಿಯನ್ಸ್ಗಳನ್ನು ಡಿ ಸಿ ಅವ್ರ ಜೊತೆ ಮೀಟಿಂಗ್ ಮಾಡಿಸ್ದೆ. ಡಿ ಎಚ್ ಇದ್ರ ನೀವು ಅವಾಗ ಇದ್ರಿ. ಸೊ ಅದೆಲ್ಲ ಆಧಾರಿತವಾಗಿ ಈ ಏನು ಈ ಡೆಂಗು ನಿಯಂತ್ರಣಕ್ಕೆ ನೀವು ಕ್ರಮ ಕೈಗೊಂಡಿದ್ದೀರಾ, ಮತ್ತೆ ನೀವ್ ಹೇಳ್ತೀರಿ ಒಂದು ಡೆತ್ ಆಗಿಲ್ಲ ಅಂತ ನಮಗೆ ಹೇಳ್ತೀರಿ, ಕೇಳಿದ್ರೆ ಒಂದು ಡೆತ್ ಆಗಿಲ್ಲ ಅಂತ. ಆದ್ರೆ ನಾವು ಫೀಲ್ಡ್ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಆ ಸಕ್ರಪಣದ ಒಂದು ಮಗು ಸತ್ತೋಗಿರೋದು ನಮಗೆ ಡೆಂಗು ಇಂದ ಅಂತ ಹೇಳ್ತಾರೆ. ಇಲ್ಲಿ ಬೈಪಾಸ್ ರಸ್ತೆ ಕಲ್ಯಾಣ ನಗರ ಬಡಾವಣೆಯಲ್ಲಿ ಒಂದು ಮಗು ಸತ್ತೋಗಿರೋದು ಡೆಂಗು ಅಂತಾರೆ. ಅದ್ರ ಬಗ್ಗೆ ಒಂದಷ್ಟು ಸ್ಪಷ್ಟೀಕರಣ ಕೊಡಬೇಕು. ಮತ್ತೆ ನೀವು ಖಾಸಗಿ ಆಸ್ಪತ್ರೆಗಳಲ್ಲಿ ಬ್ಲಡ್ ಸ್ಯಾಂಪಲ್ ತಗೊಂತಾರಲ್ಲ, ಅಲ್ಲಿ ಎಲಿಸಾ ಟೆಸ್ಟ್ಗೆ ಬರ್ತಾ ಇದೆ ಅನ್ನೋದನ್ನು ಒಂದನ್ನ ಚೆಕ್ ಮಾಡ್ಕೊಬೇಕು.
Suddi eighteen ಸದಾ ನಿಮ್ಮೊಂದಿಗೆ.